ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಈಗ ಮೊನ್ನೆ ತಾನೇ ಪತ್ರಿಕಾ ಮಾಧ್ಯಮದಲ್ಲಿ ನೋಡಿದ ವಿಷಯವೇನೆಂದರೆ, ballari ನಗರದಲ್ಲಿ ನಡೀತಕ್ಕಂಥ ಜೂಜಾಟ, ಮಟಕ ದಂಧೆ, ಅನೇಕ ದಂಧೆಗಳಿಂದ ಈ ballari ನಗರ ತುಂಬ ತುಳುಕ್ತಾ ಇದೆ. ಉದಾಹರಣೆಗೆ ಇಲ್ಲೇನೋ ನಮ್ಮ ಜಿಲ್ಲಾಧಿಕಾರಿಗಳು ಹೋಗಿ ರೇಡ್ ಮಾಡುವ ಪರಿಸ್ಥಿತಿ ಈ ballari ನಗರಕ್ಕೆ ಬಂದಿದೆ. ನಮ್ಮ ಬಳ್ಳಾರಿಯ ವರಿಷ್ಠಾಧಿಕಾರಿಗಳು ಏನು ಮಾಡ್ತಾಯಿದ್ರು, ಪೊಲೀಸ್ ಸಿಬ್ಬಂದಿಗಳು ಈ ಹಿಂದಲೇ ಎಚ್ಚೆತ್ತುಕೊಂಡು ಈ ballari ನಗರದಲ್ಲಿ ನಡ್ತಕ್ಕಂಥ ಅವ್ಯವಹಾರಗಳನ್ನು ಬ್ರೇಕ್ ಮಾಡಿ ಜನರಿಗೆ ಮನಃಶಾಂತಿಯನ್ನು ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ.
ಸರ್, ಈಗ ballari ಜಿಲ್ಲೆಯಲ್ಲಿ ಕೆಟ್ಟ ಹೆಸರು ಬರ್ತಕ್ಕಂಥ ಪ್ರಯತ್ನಗಳು ಆಗ್ತದೆ. ಈಗೇನು ಇಸ್ಪೇಟು, ಓಸಿ, ದಂಧೆ, ಇವಾಗ ಎಲ್ಲ ಕ್ಲಬ್ಗಳು ಇವನ್ನೆಲ್ಲ ಅಜ್ಜಿ ಮಾಡ್ತದೆ. ಈಗ ಮೊನ್ನೆ ಇತ್ತೀಚೆಗೆ ಪಾಪ SP ಅವರು, DC ಅವರು ಕೂಡ ಇದ್ರ ಬಗ್ಗೆ ರೈಡ್ ಮಾಡಿ ಪ್ರಯತ್ನ ಮಾಡ್ಯಾರ. ಅಂದ್ರೆ ಇದು ಜಿಲ್ಲೆ ಕೆಟ್ಟ ಹೆಸರು ತರ್ತಕ್ಕಂಥ ಪ್ರಯತ್ನ ಅಲ್ಲ. ಆದ್ರೆ ನಿಮ್ಗೆ ಏನೋ ಈಗ ನಾವು ಇವರೇ ಸಿಗ್ತಾ ಇಲ್ಲ, ಬಡತನ ಅಂತಂದೇಳಿ ಬಡವರು, ರೈತರು, ಕೃಷಿ ಕಾರ್ಮಿಕರು ಒದ್ದಾಡ್ತಿದ್ರೆ, ಇನ್ನೊಂದ್ ಕಡೆಗೆ ನಿಮಗೆ ಶ್ರೀಮಂತ ಹೆಚ್ಚಾಗಿ ballari ಜಿಲ್ಲೆ ಕೆಟ್ಟ ಹೆಸರು ತರ್ತಕ್ಕಂಥ ಇಸ್ಪೇಟು, ಓಸಿ ದಂಧೆಗಳೆಲ್ಲ ನಡೆಸಿ ನೀವು ಇವತ್ತು ballari ಕೆಟ್ಟ ಹೆಸರು ತರ್ತಾ ಇದ್ದೀರಿ. ಅಂದ್ರೆ ಇದ್ರದ್ದೇನ ಸರ್ಕಾರ ಕಡಿವಾಣ ಹಾಕ್ತಕ್ಕಂಥ ಪ್ರಯತ್ನ ಮಾಡ್ತಾರೆ, ಮಾಡಕ್ಕಲ್ಲ. ಡಿಪಾರ್ಟ್ಮೆಂಟ್ ಏನ್ ಮಾಡ್ತಾ ಇದ್ರಿ ಇದಕ್ಕೆ ಸಂಬಂಧಪಟ್ಟವರು? ಅಂದ್ರೆ ನೀವೇ ನಿಮ್ಮೆಲ್ಲರೂ ಸಹಕಾರ ಇದ್ರೆ ಇವ್ರು ಯಾರು ಮಾಡಕ್ ಸಾಧ್ಯ ಇಲ್ಲ. ಶಾಸಕರು ಏನ್ ಮಾಡ್ತಾ ಇದೀರಿ, ಸಂಸದರು ಏನ್ ಮಾಡ್ತಾ ಇದೀರಿ, ಮಂತ್ರಿಗಳು ಏನ್ ಮಾಡ್ತಾ ಇದೀರಿ? ಸರ್ಕಾರಗಳೆಲ್ಲ ಗಮನ ಹರಿಸಿ ಬಳ್ಳಾರಿಗೆ ಹೆಸರು ಉಳಿಸ್ತಕ್ಕಂಥ ಪ್ರಯತ್ನ ಮಾಡ್ರಿ, ballari ಹೆಸರು ಕೆಡಿಸೋ ಪ್ರಯತ್ನ ಮಾಡಬೇಡ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.